ವಿವೇಕಾನಂದರಿಗೆ ಹದಿನೆಂಟು ಆಗಿದ್ದಾಗ, ಬಿಸಿ ರಕ್ತದ ಯುವಕನಾಗಿದ್ದಾಗ, ಒಂದಿನ ಯಾರೋ ಹೇಳಿದರು, ಒಬ್ಬರು ಜ್ಞಾನಿಗಳಿದ್ದಾರೆ, ರಾಮಕೃಷ್ಣ ಅಂತ, ಅವರನ್ನು ಭೇಟಿಯಾಗು, ಅವರ ಬಳಿ ಎಲ್ಲದಕ್ಕೂ ಉತ್ತರಗಳಿವೆ, ನಿನ್ನ ಬಳಿ ಬಹಳ ಪ್ರಶ್ನೆಗಳಿವೆ, ನೀನು ಅಲ್ಲಿಗೆ ಹೋಗಬೇಕು. ಅವರು ಹೋದರು. ಕಿಚ್ಚೆದೆಯ ಯುವಕ, ಭಾರಿ ಬುದ್ಧಿವಂತ, ಎಲ್ಲದರ ಬಗ್ಗೆನೂ ವಾದ ಮಾಡೋನು. ಆಗವರು ಆಕ್ಟಿವಿಸ್ಟ್ ತರಹ. ಹಾಗಾಗಿ ರಾಮಕೃಷ್ಣರ ಬಳಿ ಹೋಗಿ ಕೇಳಿದರು, ಏನಿದು ಯಾವಾಗಲೂ ದೇವರು ದೇವರು ಅಂತೀರಾ, ದೇವರು ಇರೋದನ್ನು ಸಾಬೀತುಪಡಿಸ್ತೀರಾ, ಅದು ನನಗೆ ಅನುಭವ ಆಗೋ ಹಾಗೆ ಮಾಡ್ತೀರಾ ಅಂತ ಕೇಳಿದರು. ರಾಮಕೃಷ್ಣರು, ನಿನಗೆ ಅಷ್ಟು ಧೈರ್ಯ ಇದೆಯಾ ಅಂತ ಕೇಳಿದರು. ರಾಮಕೃಷ್ಣರು ತಮ್ಮ ಕಾಲನ್ನ ಅವರ ಎದೆ ಮೇಲೆ ಇಟ್ಟರು. ವಿವೇಕಾನಂದರು ಗಂಟೆಗಳ ಕಾಲ ಸಮಾಧಿ ಸ್ಥಿತಿಯಿಂದ ಹೊರಬರಲಿಲ್ಲ. ಅದರಿಂದ ಹೊರಬಂದಾಗ ಅವರ ಪ್ರಶ್ನೆಗಳೆಲ್ಲ ಮಂಗಮಾಯವಾಗಿತ್ತು. ಆನಂತರ ಒಂದೇ ಒಂದು ಪ್ರಶ್ನೆ ಕೇಳಲಿಲ್ಲ. ತಾವೆಂದೂ ಕೂಡ ಕಲ್ಪನೆ ಕೂಡ ಮಾಡಿರದ್ದನ್ನು ಅವರು ಅನುಭವಿಸಿದ್ರು. ನಂತರ ಆ ಹುಚ್ಚು ಅವರನ್ನು ಮೆಟ್ಕೊಳ್ತು.